ಪ್ರಧಾನಿ ಮೋದಿ ಏನ್ 50 ವರ್ಷ ಇರಲ್ಲ,
ಏನು ಪರ್ಮನೆಂಟ್ ಯಾರು ಉಳಿಯಂಗಿಲ್ಲ. ಪ್ರಧಾನಮಂತ್ರಿ ಮೋದಿ ಸಾಹೇಬ್ರು ಏನು 50 ವರ್ಷ ಇರಂಗಿಲ್ಲ ಈ ಪ್ರಪಂಚದಲ್ಲಿ.
ಯುವಕರು ಚೆನ್ನಾಗಿ ಓದ್ಕೊಳ್ಳಿ, ಪ್ರಶ್ನೆ ಕೇಳಿ.
ಈ ದೇಶದ ವ್ಯವಸ್ಥೆಗೆ ಯುವಕರಿಗೆ ವಿಶೇಷವಾಗಿ ಮನವಿ ಮಾಡ್ಕೊಳ್ತೀನಿ, ಚೆನ್ನಾಗಿ ಓದ್ಕೊಳ್ಳಿ, ಪ್ರಶ್ನೆ ಕೇಳ್ರಿ.
ಬಿಜೆಪಿಗರಿಗೆ ಚಳಿ ಬಿಡಿಸಿದ ಸಚಿವ Santosh Lad.
56 ರೂಪಾಯಿ ಡಾಲರು 90 ರೂಪಾಯಿ ಹೆಂಗಾಯ್ತು? ಸ್ವಾತಂತ್ರ್ಯ ಸಿಕ್ಕಿ 47ನೇ ಇಸ್ವಿಲಿಂದ ಹಿಡಿದು 2014ನೇ ಇಸ್ವಿವರೆಗೆ 56 ರೂಪಾಯಿ ಒಂದು ಡಾಲರು, ಇವತ್ತು 90 ರೂಪಾಯಿ ಆಯ್ತು. ಹೆಂಗಾಯ್ತು ಮತ್ತೆ? ಯಾರು ಹೇಳ್ತಾ ಇದ್ರು 20 ರೂಪಾಯಿ ಒಂದು ಡಾಲರ್ ಖರೀದಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಆ ದಿನಗಳು ಯಾವಾಗ ಬರ್ತವೆ ಕೇಳ್ಬೇಕಲ್ರಿ.
ಸಚಿವ Santosh Lad ಮತ್ತೆ ರೊಚ್ಚಿಗೆದ್ದಿದ್ದಾರೆ. ತಮ್ಮ ಬೆಂಕಿಯಂತ ಪ್ರಶ್ನೆಗಳ ಮೂಲಕ ಬಿಜೆಪಿ ನಾಯಕರಿಗೆ ಹಿಗ್ಗಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಪ್ರಧಾನಿ ಮೋದಿ ಮತ್ತು ರಾಜ್ಯ ಬಿಜೆಪಿ ನಾಯಕರು ಬರೀ ಟೀಕೆ ಮಾಡೋದಲ್ಲ, ನೀವೇನ್ ಮಾಡಿದ್ದೀರಾ, ಬಿಜೆಪಿ ಆಡಳಿತವಿರುವ ರಾಜ್ಯಗಳಲ್ಲಿ ಏನೆಲ್ಲ ನಡೆಯುತ್ತಿದೆ, ಬರ್ಲಿ ಚರ್ಚೆಗೆ ಅಂತೇಳಿ ಕೆಂಡ ಕಾರಿದ್ದಾರೆ. ಹಾಗಾದ್ರೆ ಸಚಿವ Santosh Lad ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲ, ಸರ್ಕಾರ ಪಾಪರಾಗಿದೆ, ಅಭಿವೃದ್ಧಿ ಕೆಲಸಗಳು ನಡೀತಾನೆ ಇಲ್ಲ ಹೀಗಂತ ವಿಪಕ್ಷ ನಾಯಕ ಆರ್ ಅಶೋಕ್, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೇರಿದಂತೆ ರಾಜ್ಯ ಬಿಜೆಪಿ ನಾಯಕರು ಸಾಲು ಸಾಲಾಗಿ ಸುಳ್ಳು ಆರೋಪಗಳನ್ನು ಮಾಡ್ತಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಸಿಎಂ ಸಿದ್ದರಾಮಯ್ಯ ನಿನ್ನೆ ಬಿಜೆಪಿ ನಾಯಕರಿಗೆ ಸವಾಲೆಸೆದಿದ್ದಾರೆ. ರಾಜ್ಯ ಸರ್ಕಾರದ ಸಾಧನೆಯ ಬಗ್ಗೆ ಬಹಿರಂಗ ಚರ್ಚೆಗೆ ಬರ್ತೀರಾ, ಬನ್ನಿ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ನಿನ್ನೆ ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ಆಯೋಜಿಸಲಾಗಿದ್ದ 4,559 ಕೋಟಿ ರೂಪಾಯಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ ನೆರವೇರಿಸಿದ ನಂತರ ಸಿಎಂ ಸಿದ್ದರಾಮಯ್ಯ ಬಿಜೆಪಿ ನಾಯಕರಿಗೆ ಚಳಿ ಬಿಡಿಸಿದ್ದಾರೆ. ನಮ್ಮ ಸರ್ಕಾರದಲ್ಲಿ ಮತ್ತು ಹಿಂದಿನ ಕಾಂಗ್ರೆಸ್ ಸರ್ಕಾರಗಳ ಅವಧಿಯಲ್ಲಿ ಮಾಡಿದ ಅಭಿವೃದ್ಧಿ ಕಾರ್ಯಕ್ರಮಗಳ ಪಟ್ಟಿಯನ್ನ ಕೈಯಲ್ಲಿ ಹಿಡಿದು ನೋಡಿ ಎಂದಿದ್ದಾರೆ. ಅಷ್ಟೇ ಅಲ್ಲ, ಬಿಜೆಪಿ ಜೆಡಿಎಸ್ ಇಬ್ಬರು ರಾಜ್ಯ ಸರ್ಕಾರದ ಬಳಿ ಹಣ ಇಲ್ಲ, ಅಭಿವೃದ್ಧಿ ನಿಂತು ಹೋಗಿದೆ ಅಂತೇಳಿ ರಾಜಕೀಯ ಕಾರಣಕ್ಕೆ ಅಪಪ್ರಚಾರ ಮಾಡುತ್ತಿದ್ದಾರೆ. ಆ ಮೂಲಕ ಜನರ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಅಂತೇಳಿ ಸಿದ್ದರಾಮಯ್ಯ ತಿರುಗೇಟನ್ನ ಕೊಟ್ಟಿದ್ದಾರೆ. ವಿರೋಧಿಗಳ ಅಪಪ್ರಚಾರಕ್ಕೆ ಜನ ಕಲ್ಯಾಣ ಕಾರ್ಯಕ್ರಮಗಳ ಮೂಲಕವೇ ಉತ್ತರ ಕೊಡುತ್ತಿದ್ದೇವೆ. ಬರದ ನಾಡಾಗಿದ್ದ ವಿಜಯಪುರವನ್ನ ಹಸಿರು ನಾಡು ಮಾಡಿದ್ದು ನಾವು ಅಂತ ಹೇಳಿದ್ದಾರೆ. ಇತ್ತ ಇದೇ ವಿಚಾರವಾಗಿ ಬಿಜೆಪಿಗರ ವಿರುದ್ಧ ಬೆಂಕಿಯುಂಡೆಗಳನ್ನು ಉಗುಳಿರುವ ಸಚಿವ Santosh Lad ಹಿಗ್ಗಮುಗ್ಗ ಗುಮ್ಮಿದ್ದಾರೆ. ರಾಜ್ಯ ಸರ್ಕಾರದಲ್ಲಿ ದೊಂಬರಾಟ ನಡೆಯುತ್ತಿದೆ ಅಂತೇಳಿ ಬಿಜೆಪಿ ನಾಯಕರು ವ್ಯಂಗ್ಯವಾಡುತ್ತಿದ್ದಾರೆ. ಆದ್ರೆ ಎಲ್ಲಿ ನಡೆಯುತ್ತಿದೆ ದೊಂಬರಾಟ ಅಂತೇಳಿ ಸಚಿವ Santosh Lad ಕಿಡಿಕಾರಿದ್ದಾರೆ. ಕಳೆದ 5 ದಶಕಗಳಲ್ಲಿ ಕರ್ನಾಟಕ ಈಗ ಜಿಡಿಪಿಯಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ಬಿಜೆಪಿ ಆಡಳಿತ ಇರೋ ರಾಜ್ಯಗಳು ನಂಬರ್ 1 ಆಗಿವೆಯಾ ಅಂತೇಳಿ ಬೆಂಕಿ ಪ್ರಶ್ನೆಗಳನ್ನ ಕೇಳಿದ್ದಾರೆ.
ಸುಮ್ಮನೆ ನಮ್ಮ ಹತ್ರ ಬರೋದು ದೊಂಬರಾಟ ದೊಂಬರಾಟ, ಏನ್ ದೊಂಬರಾಟ ಏನ್ ಮಾಡಿದೀವಿ ನಾವು? Yes, there could be some difference. So what does it matter to administration? ಏನ್ ರಾಂಗ್ ಏನಿದೆ ನಾವು ಏನ್ ಅಡ್ಮಿನಿಸ್ಟ್ರೇಷನ್ ಏನ್ ರಾಂಗ್ ಆಗಿದೆ ರೀ? Today proudly I can say Karnataka last 5 decades, ಕಳೆದ 5 ಶತಮಾನಗಳಲ್ಲಿ 50 ವರ್ಷಗಳಲ್ಲಿ Karnataka is number 1 GDP today.
ಯಾವುದು BJP ರೂಟ್ ಸ್ಟೇಟ್ ಇವತ್ತು ನಂಬರ್ 1 ಇದಾವೆ? ಗುಜರಾತ್ ನಂಬರ್ 1 ಇದೆಯಾ? ಗುಜರಾತ್ ಯಾವ್ದ್ರ ನಂಬರ್ 1 ಇದೆ? ಮಧ್ಯಪ್ರದೇಶ ಯಾವ್ದು ನಂಬರ್ 1 ಇದೆ? ಬಿಹಾರ್ ಯಾವ್ದು ನಂಬರ್ 1 ಇದೆ? BJP rule ಸ್ಟೇಟ್ಗಳು ಇಡೀ ಭಾರತ ದೇಶದಲ್ಲಿ ಇವತ್ತು ಯಾವುದೇ ರೀತಿಯಾದಂತಹ ಸ್ಟೇಟ್ಗಳಿದಾವೆ, ಯಾವ್ದನ್ನ ಲೆಕ್ಕಾಚಾರ ಮಾತನಾಡೋರು ಇದ್ದಾರಾ?
ಬಿಜೆಪಿಯವರು ಯಾರ ಬಗ್ಗೆಯಾದರೂ ಟೀಕಿಸಬಹುದು, ಪ್ರಶ್ನೆ ಮಾಡಬಹುದು. ಆದ್ರೆ ಬೇರೆಯವರು ಅವರನ್ನ ಪ್ರಶ್ನೆ ಮಾಡಿದ್ರೆ ಅವರಿಗೆ ಸಹಿಸಿಕೊಳ್ಳಲಾಗದ ಸಂಕಟ ಸೃಷ್ಟಿಯಾಗುತ್ತೆ ಅಂತೇಳಿ ಸಚಿವ Santosh Lad ಕೆಂಡ ಕಾರಿದ್ದಾರೆ. ಅಷ್ಟೇ ಅಲ್ಲ, ಅಧಿಕಾರಕ್ಕೆ ಬರುವ ಮೊದಲು ಪ್ರಧಾನಿ ನರೇಂದ್ರ ಮೋದಿ ಬಿಜೆಪಿಯವರು ಏನೆಲ್ಲ ಭರವಸೆಗಳನ್ನ ಕೊಟ್ಟಿದ್ರು, ಅವು ಜಾರಿಗೊಂಡ ಬಗ್ಗೆ ಪ್ರಶ್ನಿಸಬೇಕೋ ಬೇಡ್ವೋ? ವಿದೇಶಕ್ಕೆ ಹೋಗುವ ಪ್ರಧಾನಿಯವರು ಸಚಿವರು ಇಲಾಖೆಗಳ ಕಾರ್ಯದರ್ಶಿಗಳನ್ನ ಕರೆದುಕೊಂಡು ಹೋಗದೆ ಹಲವು ಘೋಷಣೆ ಮಾಡ್ತಾರೆ. ಇದು ಸರಿಯಾದ ನಡೆಯೇ? ಬಿಜೆಪಿಯವರಿಗೆ ಶಶಿ ತರೂರ್ ಯಾಕೆ ಬೇಕಿತ್ತು? ಬಿಜೆಪಿಯಲ್ಲಿ ಇಂಗ್ಲಿಷ್ ಮಾತನಾಡುವ ಸಾಮರ್ಥ್ಯ ಇಲ್ಲ ಅಂತೇಳಿ ಶಶಿ ತರೂರ್ ಅವರನ್ನ ತಿಳಿದುಕೊಂಡಿದ್ದಾರೆಯೇ? 11 ವರ್ಷಗಳ ಮೋದಿ ಆಡಳಿತದ ಕರ್ಮಕಾಂಡ ಪ್ರಶ್ನೆ ಮಾಡಬಾರ್ದಾ ಅಂತೇಳಿ ಸಚಿವ Santosh Lad ಕೆಂಡ ಕಾರಿದ್ದಾರೆ.
ಶಶಿ ತರೂರ್ ಕಳಿಸಿದ್ರಲ್ಲ, ಇದೇ ಆಟ ಅಂತೆ. ಮತ್ತೆ ಒಂದು ಸಪರೇಟ್ ಕಮಿಟಿ ಹೋಯ್ತಲ್ಲ ನೋಡ್ರಿ, ನೀವು ಬಹಳ ಹತ್ರದಿಂದ ಗಮನಿಸ್ರಿ. ಪ್ರಧಾನಮಂತ್ರಿಯವರು 90 ದೇಶಕ್ಕೆ ಹೋದಾಗ ಯಾವ್ದು ಚೀಫ್ ಸೆಕ್ರೆಟರಿ ಹೋಗಲ್ಲ, ಯಾವ್ದು ಫಾರಿನ್ ಮಿನಿಸ್ಟರ್ ಅವ್ರ ಜೊತೆ ಹೋಗೋದೇ ಇಲ್ಲ, ಕನ್ಸರ್ನ್ ಮಿನಿಸ್ಟರ್ ಹೋಗೋದಿಲ್ಲ. ಯಾವುದೇ ಘೋಷಣೆಗಳು ಮಾಡಿದ್ರೆ ಕನ್ಸರ್ನ್ ಮಿನಿಸ್ಟರ್ ಇರಂಗಿಲ್ಲ, ಯಾವ್ದು ಕ್ಯಾಬಿನೆಟ್ ಡಿಸಿಷನ್ಗಳು ಇರಂಗಿಲ್ಲ, ಮೀಡಿಯಾದಲ್ಲಿ ಬರೋದು ಹೇಳೋದು, ಇದೇ ವ್ಯವಸ್ಥೆ ಇರುತ್ತಾನೆ ಕಳೆದ 11 ವರ್ಷದಿಂದ.
ಇನ್ನ ಇಷ್ಟಕ್ಕೆ ನಿಲ್ಲದ ಸಚಿವ Santosh Lad, ನಮ್ಮಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯವಿದೆ, ಹೀಗಾಗಿ ಅದನ್ನೇ ದೊಡ್ಡದಾಗಿ ಬಿಂಬಿಸುವ ಬಿಜೆಪಿಯವರು ತಮ್ಮಲ್ಲಿನ ಗುಂಪುಗಾರಿಕೆ, ಬಹಿರಂಗ ವಾಗ್ದಾಳಿ, ಪಕ್ಷದ ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡಲಾಗದ ಸ್ಥಿತಿ ಬಗ್ಗೆ ಹೇಳಲಿ ಅಂತೇಳಿ ಒತ್ತಾಯಿಸಿದ್ದಾರೆ. ಜೊತೆಗೆ ದೇಶದ ಸಂಪತ್ತನ್ನ ಬಿಜೆಪಿ ಕಳೆದ 11 ವರ್ಷದಿಂದ ಕೊಳ್ಳೆ ಹೊಡೆಯುತ್ತಿದೆ. ತಾನು ನಡೆಸಿದ ಕರ್ಮಕಾಂಡ ಹಾಗೂ ದುರಾಡಳಿತ ಜನರಿಗೆ ತಿಳಿಯಬಾರದು ಅಂತೇಳಿ ಸ್ಥಳೀಯವಾಗಿರುವ ಸಮಸ್ಯೆಗಳನ್ನ ದೊಡ್ಡದಾಗಿ ಬಿಂಬಿಸುವ ಯತ್ನ ಮಾಡುತ್ತಿದೆ ಅಂತೇಳಿ ಗುಡುಗಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯ ಕಾಂಗ್ರೆಸ್ ಸರ್ಕಾರ 2 ವರ್ಷ ಉತ್ತಮ ಆಡಳಿತ ಕೊಟ್ಟಿದೆ. ಮುಖ್ಯಮಂತ್ರಿ ಕುರ್ಚಿಗೆ ಕಚ್ಚಾಡುತ್ತಿದ್ದಾರೆ ಎನ್ನುವ ವಿಷಯ ಅವರಿಗೆ ಸಂಬಂಧಿಸಿದ್ದಲ್ಲ. ನಾವು ಏನ್ ಬೇಕಾದ್ರೂ ಮಾಡ್ತೇವೆ, ಆಡಳಿತದಲ್ಲಿ ಎಲ್ಲಾದ್ರೂ ತಪ್ಪಾಗಿದ್ರೆ ಪ್ರಶ್ನೆ ಮಾಡ್ಲಿ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆದಾಗ ಅದನ್ನ ತಾನೇ ನಿಲ್ಲಿಸಿದ್ದು ಅಂತೇಳಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹತ್ತಾರು ಬಾರಿ ಹೇಳಿಕೆ ನೀಡಿ ಭಾರತಕ್ಕೆ ಅವಮಾನ ಮಾಡಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು 90 ದೇಶಗಳನ್ನ ಸುತ್ತಾಡಿ ಸ್ನೇಹ ಸಂಪಾದಿಸಿದ್ರು. 83 ದೇಶಗಳು ಪಾಕಿಸ್ತಾನಕ್ಕೆ ಬೆಂಬಲ ವ್ಯಕ್ತಪಡಿಸಿವೆ. ದೇಶದಲ್ಲಿ ಸುಮಾರು 2 ಕೋಟಿ ಮಕ್ಕಳು 5ರಿಂದ 8ನೇ ಕ್ಲಾಸ್ನಿಂದ ಶಾಲೆಗೆ ಹೋಗದೆ ಹೊರಗುಳಿದಿದ್ದಾರೆ. ಇದರ ಬಗ್ಗೆ ಚರ್ಚೆ ಮಾಡಬೇಕಾ ಬೇಡ್ವಾ? ವಿಶ್ವಗುರು ಮೋದಿ ಏನ್ ಮಾಡ್ತಿದ್ದಾರೆ? ಇದೇನೋ ಅಚ್ಚೆ ದಿನ ಅಂತೇಳಿ ಸಚಿವ Santosh Lad ಕಿಡಿಕಾರಿದ್ದಾರೆ.
ಇವತ್ತು MP Bihar, ನೀವು MP Bihar ಹಾಗೂ UP ಸೇರಿದ್ರೆ ಸುಮಾರು 96,000 ಶಾಲೆಗಳಲ್ಲಿ 60,000 ಶಾಲೆಗಳು ಅಲ್ಲೇ ಕ್ಲೋಸ್ ಆಗಿದ್ದಾವೆ. 2 ಕೋಟಿ ಮಕ್ಕಳು ಇವತ್ತು ಈ ದೇಶದಲ್ಲಿ ಸುಮಾರು 5ರಿಂದ 8ನೇ ಕ್ಲಾಸಿಂದ ಹೊರಗಾಗಿದ್ದಾರೆ. ಇದು ಯಾರಿಗೋಸ್ಕರ? ಇದ್ರ ಬಗ್ಗೆ ಚರ್ಚೆ ಬೇಡ.
ಸುಮ್ಮನೆ ಬರೋದು, ಯಾವುದು ಲಾಜಿಕ್ ಇಲ್ಲ, ಹೇಳೋದು ಹೋಗ್ಬಿಡೋದು. ಇವತ್ತು 2 ಕೋಟಿ ಮಕ್ಕಳು 5ನೇ ಕ್ಲಾಸಿಂದ 8ನೇ ಕ್ಲಾಸ್ ಈ ದೇಶದಲ್ಲಿ ಹೊರಗಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಬೇಡ.
ಇನ್ನ ಮತ್ತೊಂದು ಮನಕಲಕೋ ವಿಷಯ ಏನು ಅಂದ್ರೆ, ಮುಟ್ಟಿನ ದಿನಗಳಲ್ಲಿ ರಜೆ ಮಾಡಿದ್ರೆ ಕೂಲಿ ಸಿಗೋದಿಲ್ಲ ಅಂತೇಳಿ ಮಹಾರಾಷ್ಟ್ರದಲ್ಲಿ 843ಕ್ಕೂ ಹೆಚ್ಚು ಮಹಿಳೆಯರು ಗರ್ಭಕೋಶವನ್ನೇ ತೆಗೆಸಿಕೊಂಡಿದ್ದಾರೆ. ಇದನ್ನ ಚರ್ಚೆಗೆ ತಂದ್ರೆ ಮುಜುಗರವಾಗುತ್ತೆ ಅಂತೇಳಿ ಬಿಜೆಪಿ ನಾಯಕರು ನಮ್ಮ ಪಕ್ಷದ ಆಂತರಿಕ ವಿಷಯದ ಕುರಿತು ಹೇಳಿಕೆ ನೀಡುತ್ತಾರೆ ಅಂತೇಳಿ ಸಚಿವ ಸಂತೋಷ್ ಲಾಡ್ ಹರಿಹಾಯ್ದಿದ್ದಾರೆ.
ಇದೇ ಮಹಾರಾಷ್ಟ್ರದಲ್ಲಿ 843 ಹೆಣ್ಮಕ್ಳು ಆ ಊಂಬನ ಇವತ್ತು ಅವ್ರು ಸಾಕ್ ಮಾಡ್ಕೊಂಡಿದ್ದಾರೆ, ಗರ್ಭಕೋಶವನ್ನ ತ್ಯಾಗ ಮಾಡಿದ್ದಾರೆ ಹೋಗಿ. ಇದು ಇಡೀ ವ್ಯವಸ್ಥೆಗೆ, ಈ ಮಾನವನ ವ್ಯವಸ್ಥೆಗೆ, ಈ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಪೊಲಿಟಿಕಲ್ ಪಾರ್ಟಿಗೆ ನಾಚಿಕೆ ಆಗ್ತಕ್ಕಂಥ ಕೆಲಸ ಇದು. It's a shame on all the people in this country where 843 women ಹೋಗಿ ಅವ್ರ ಗರ್ಭಕೋಶವನ್ನು ತಕ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕಲ್ಲ ನಮ್ಮೆಲ್ಲ ಗಂಡ್ಮಕ್ಳಿಗೆ. ಇದೆಲ್ಲ ಆಗಿರೋದು ಮಹಾರಾಷ್ಟ್ರದಲ್ಲಿ ಆಗಿರೋದು. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?
ಬಿಜೆಪಿ ನಾಯಕರು ಇಂಥ ವಿಷಯಗಳ ಬಗ್ಗೆ ಚರ್ಚೆ ಮಾಡಲ್ಲ. ಮೋದಿ ಟೆಲಿಪ್ರಾಂಪ್ಟರ್ ನೋಡಿಕೊಂಡು ಉದ್ದುದ್ದ ಭಾಷಣ ಮಾಡೋದು ಬಿಟ್ರೆ ಪ್ರೆಸ್ ಮೀಟ್ ಮಾಡೋ ಧೈರ್ಯ ತೋರಿಸುತ್ತಿಲ್ಲ. ಇಂಥ ದುಸ್ಥಿತಿಯ ಮಧ್ಯೆ ಮುನಿರಾಬಾದ್ ಬಂದರಿನಲ್ಲಿ ದೊರೆತ ಮಾದಕ ವಸ್ತುಗಳು ಪಹಲ್ಗಾಮ್ ದಾಳಿ ನಡೆಸಿದ ಉಗ್ರರ ಚಟುವಟಿಕೆಯಲ್ಲಿ ಬಳಕೆಯಾಗಿವೆ. 1.14 ಸಾವಿರ ಕೋಟಿ ಮೌಲ್ಯದ ನಕಲಿ ನೋಟುಗಳು ಹಾಗೂ ವಾಪಸ್ ಪಡೆದ 2000 ರೂಪಾಯಿ ಮುಖಬೆಲೆಯ ನೋಟುಗಳು ಈಗಲೂ ಚಲಾವಣೆಯಾಗುತ್ತಿವೆ ಅಂತೇಳಿ RBI ಹೇಳಿದೆ. ಈ ಕುರಿತು ಕೇಂದ್ರ ಸರ್ಕಾರ ಯಾವ ಕ್ರಮ ಕೈಗೊಂಡಿದೆ? ಇದನ್ನು ಸಹ ಪ್ರಶ್ನಿಸಬಾರದೆ. ಅವರು ಬೇಕಾದ್ರೆ ಮಹಾತ್ಮ ಗಾಂಧೀಜಿಯವರನ್ನ ಬೈಯಬಹುದು, ನಾವು ಮಾತ್ರ ಅವರನ್ನ ಪ್ರಶ್ನೆ ಮಾಡಬಾರದು ಎಂದ್ರೆ ಏನರ್ಥ ಅಂತೇಳಿ ಸಚಿವ ಸಂತೋಷ್ ಲಾಡ್ ಕಿಡಿಕಾರಿದ್ದಾರೆ.
ಸುಮ್ಮನೆ ಏನೋ ಬರೋದು, ಮಾತನಾಡೋದು, ಹೋಗೋದು. ನೋಡ್ರಿ, ಸಮಸ್ಯೆಗಳ ಬಗ್ಗೆ ಮಾತನಾಡ್ರಿ. ಏನು ಪರ್ಮನೆಂಟ್ ಯಾರು ಉಳಿಯಂಗಿಲ್ಲ. ಪ್ರಧಾನಮಂತ್ರಿ ಮೋದಿ ಸಾಹೇಬ್ರು ಏನು 50 ವರ್ಷ ಇರಂಗಿಲ್ಲ ಈ ಪ್ರಪಂಚದಲ್ಲಿ. ಆದ್ರೆ ಈ ದೇಶದ ವ್ಯವಸ್ಥೆಗೆ, ಯುವಕರಿಗೆ ವಿಶೇಷವಾಗಿ ಮನವಿ ಮಾಡ್ಕೊಳ್ತೀನಿ, ಚೆನ್ನಾಗಿ ಓದ್ಕೊಳ್ಳಿ, ಪ್ರಶ್ನೆ ಕೇಳ್ರಿ. ಈ ದೇಶ ಕಾಂಗ್ರೆಸ್ದಲ್ಲ ಬಿಜೆಪಿ ಅಂತ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ.
ಹಾಗಾದ್ರೆ ದೇಶದ ಜನರನ್ನ ಬಿಜೆಪಿ ಯಾಮಾರಿಸುತ್ತಿದ್ಯಾ? ಕಳೆದ 11 ವರ್ಷಗಳಿಂದ ಮೋದಿ ಪ್ರಧಾನಿಯಾಗಿದ್ರು ದೇಶದ GDP ಯಾಕೆ ವೃದ್ಧಿಯಾಗುತ್ತಿಲ್ಲ? ಅಮೆರಿಕ ಡಾಲರ್ ಮುಂದೆ ಭಾರತದ ರೂಪಾಯಿ ಅದೇಕೆ ಮಂಡಿಯೂರಿದೆ? ಸಚಿವ ಸಂತೋಷ್ ಲಾಡ್ ಎತ್ತಿರೋ ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.